ಇದ್ದಕ್ಕಿದ್ದಂತೆ ತಲೆ ಭಾರ ಅನಿಸುತ್ತೆ, ತಲೆ ಒಂಥರ ಹಿಡ್ಕೊಂಡಂಗೆ ಅನಿಸುತ್ತೆ, ನೋವಾಗ್ತಾ ಇರುತ್ತೆ, ಅರ್ಧ ತಲೆ ನೋವಾಗುತ್ತೆ. ಸೊ ಈ ನೋವು ಎಷ್ಟರ ಮಟ್ಟಿಗಿರುತ್ತೆ ಅಂದರೆ ಹಲ್ಲುಗಳೆಲ್ಲ ನೋವ್ತಾ ಇರುತ್ತೆ, ಒಂದು ಸೈಡಿನ ಕೆನ್ನೆ ನೋವ್ತಾ ಇರುತ್ತೆ, ಕಣ್ಣು ಗುಡ್ಡೆಗಳೆಲ್ಲ ನೋವ್ತಾ ಇರುತ್ತೆ, ಹಾಗೆ ಕುತ್ತಿಗೆನೂ ಕೂಡ ನೋವಾಗ್ತಾ ಇರುತ್ತೆ. ಸೊ ಇದು ಸೈನಸ್ನಿಂದ ಆಗಿರ್ಬೋದು ಅಥವಾ ಶೀತದಿಂದ ಆಗಿರ್ಬೋದು. ಇಂತಹ ತಲೆನೋವು, ತಲೆಭಾರ ದಿನವಿಡೀ ಇರುತ್ತೆ, ಮಾತ್ರೆ ತೊಗೊಂಡ್ರೂ ಕೂಡ ಕಡಿಮೆ ಆಗಲ್ಲ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಇಂತಹ ತಲೆಭಾರವನ್ನು ಹಾಗೆ ಶೀತವನ್ನು ಹಾಗೆ ನೋವನ್ನು ಕಡಿಮೆ ಮಾಡಲಿಕ್ಕೆ ಒಂದೊಳ್ಳೆ ಕಷಾಯವನ್ನು ಹೇಳ್ತಾ ಇದ್ದೀನಿ. ಸೊ ಇದನ್ನು ನೀವು ದಿನಕ್ಕೆ 2 ಬಾರಿ ತೆಗೆದುಕೊಳ್ಳೋದ್ರಿಂದ ಸಂಪೂರ್ಣವಾಗಿ ತಲೆಭಾರ ಕಡಿಮೆ ಆಗುತ್ತೆ. ಪಾತ್ರೆಯಲ್ಲಿ ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಳ್ಳಿ. ಅದರಲ್ಲಿ ಒಂದು ಈರುಳ್ಳಿಯನ್ನು ಚಿಕ್ಕದಕ್ಕೆ ಹೆಚ್ಚಿಬಿಟ್ಟು ಹಾಕ್ಕೊಳ್ಳಿ. ಹಾಗೆ 2 ಲವಂಗ, ಸ್ವಲ್ಪ ಚಕ್ಕೆ ಚಿಕ್ಕದು, ಹಾಗೆ ತುಳಸಿ ಎಲೆಗಳನ್ನು ಹಾಕ್ಕೊಳ್ಳಿ ಸ್ವಲ್ಪ, ಒಂದು 20. ಹಾಗೆ ಸಾವಿರ ಸಾಂಬಾರು ಎಲೆಯನ್ನು ಹಾಕ್ಕೊಳ್ಳಿ 4ರಿಂದ 5. ಹಾಗೆ ಸ್ವಲ್ಪ ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕಿಬಿಟ್ಟು ಚೆನ್ನಾಗಿ ಈ ಕಷಾಯವನ್ನು ಕುದಿಸ್ಕೋಬೇಕಾಗತ್ತೆ. ಸೊ ಒಂದು ಲೋಟದಷ್ಟು ನೀರು ಅರ್ಧ ಲೋಟಕ್ಕೆ ಬರಬೇಕು, ಅಲ್ಲಿವರೆಗೆ ನೀವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಕುದಿಸ್ಬಿಟ್ಟು ಸೋಸ್ಬಿಟ್ಟು ನೀವು ಬಿಸಿ ಇರುವಾಗಲೇ ಇದನ್ನು ಸೇವಿಸಬೇಕು. ಇದರಿಂದ ನಿಮ್ಮ ತಲೆಭಾರ, ಶೀತ, ಗಂಟ್ಲು ಕೆರೆತನೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ನಿಮಗೆ ರಿಲ್ಯಾಕ್ಸ್ ಅನಿಸುತ್ತೆ. ಹಾಗೆ ನಿಮ್ಮ ಮುಖದಲ್ಲಿ, ತಲೆಯಲ್ಲಿ, ನಿಮ್ಮ ಹಲ್ಲುಗಳಲ್ಲಿ, ದವಡೆಯಲ್ಲಿ ಎಲ್ಲೇ ನೋವಿದ್ರೂ ಕೂಡ ಗುಣ ಆಗ್ತಾ ಬರುತ್ತೆ. ದಿನಕ್ಕೆ 2 ಬಾರಿ ಈ ಕಷಾಯವನ್ನು ಸೇವಿಸಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.